ನನ್ನ ಹೆಸರು ಎನ್ ಎಸ್ ಮೂರ್ತಿ ಅಂತ, ಮಿಲ್ಟ್ರಿ ಮಾಮ ಅಂತ ನೆಲಮಂಗಲದಲ್ಲಿ ಕರೀತಾರೆ. ಈ ದಿವಸ ಮಹಾತ್ಮ ಗಾಂಧೀಜಿ ಅವರ ಜನ್ಮ ದಿನಾಚರಣೆ, ಜಯಂತಿಯನ್ನು ಆಚರಣೆ ಮಾಡತಕ್ಕಂಥ ಒಂದು ಸುಸಂದರ್ಭದಲ್ಲಿ ಈ ನೆಲಮಂಗಲ ತಾಲ್ಲೂಕು ಕಚೇರಿಯಲ್ಲಿ ಬಂದಾಗ ಅತಿ ವಿರಳವಾಗಿ ಜನಸಂಖ್ಯೆ ಇತ್ತು, ಬಹಳ ಕಡಿಮೆ ಜನ. ಹಾಗೆ ನಮಗೆ ಮನಸ್ಸಿಗೆ ಯಾಕೆ ನೋವಾಯಿತು ಅಂದರೆ, ಇಲ್ಲಿರ್ತಕ್ಕಂಥ ಉನ್ನತ ಅಧಿಕಾರಿಗಳೇ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭ ನೋಡಿ ಬಹಳ ನೋವಾಯಿತು. ಹಾಗೆ ಈ ನಮ್ಮ ಬೇರೆ ಜಯಂತಿಗಳಾದರೆ ಆಯಾ ಜಾತಿಯ ಜನಗಳು ಬಂದು ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಆದರೂ ನಮಗೂ ಕೂಡ ಎಲ್ಲ ಜಯಂತಿಗೂ ಕರೀತಾರೆ, ನಾವು ಬರ್ತಿದ್ವಿ. ಆದರೆ ಈ ಮಹಾತ್ಮ ಗಾಂಧಿಯವರ ಜಯಂತಿ ದಿವಸ ಇಂದು ಈ ಜನ ಜನಗಳ ಸಮೂಹ ಏನಿತ್ತು ಅಂದರೆ ಅತಿ ವಿರಳ, ಬೆರಳೆಣಿಕೆಯಷ್ಟು ಇದ್ದಿದ್ದರಿಂದ ನನಗೆ ಬಹಳ ಮನಸ್ಸಿಗೆ ನೋವಾಗಿದೆ. ಇದನ್ನು ಹೇಳ್ಕೊಳ್ಳೋದು ಕೂಡ ಕೂಡ ನನಗೆ ಬಹಳ ಸಂಕೋಚ ಆಗ್ತಾ ಇದೆ. ಇದು ಬಹಳ ಹೇಯ ಕೃತ್ಯ ಅಂತ ಹೇಳ್ಬಿಟ್ಟು ನಾನಂತೂ ಭಾವಿಸ್ತೀನಿ. ನನ್ನ ಹೆಸರು ಎನ್ ಎಸ್ ಮೂರ್ತಿ ಅಂತ, ಮಿಲ್ಟ್ರಿ ಮಾಮ ಅಂತ ನೆಲಮಂಗಲದಲ್ಲಿ ಕರೀತಾರೆ. ಈ ದಿವಸ ಮಹಾತ್ಮ ಗಾಂಧೀಜಿ ಅವರ ಜನ್ಮ ದಿನಾಚರಣೆ, ಜಯಂತಿಯನ್ನು ಆಚರಣೆ ಮಾಡತಕ್ಕಂಥ ಒಂದು ಸುಸಂದರ್ಭದಲ್ಲಿ ಈ ನೆಲಮಂಗಲ ತಾಲ್ಲೂಕು ಕಚೇರಿಯಲ್ಲಿ ಬಂದಾಗ ಅತಿ ವಿರಳವಾಗಿ ಜನಸಂಖ್ಯೆ ಇತ್ತು, ಬಹಳ ಕಡಿಮೆ ಜನ. ಹಾಗೆ ನಮಗೆ ಮನಸ್ಸಿಗೆ ಯಾಕೆ ನೋವಾಯಿತು ಅಂದರೆ, ಇಲ್ಲಿರ್ತಕ್ಕಂಥ ಉನ್ನತ ಅಧಿಕಾರಿಗಳೇ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭ ನೋಡಿ ಬಹಳ ನೋವಾಯಿತು. ಹಾಗೆ ಈ ನಮ್ಮ ಬೇರೆ ಜಯಂತಿಗಳಾದರೆ ಆಯಾ ಜಾತಿಯ ಜನಗಳು ಬಂದು ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಆದರೂ ನಮಗೂ ಕೂಡ ಎಲ್ಲ ಜಯಂತಿಗೂ ಕರೀತಾರೆ, ನಾವು ಬರ್ತಿದ್ವಿ. ಆದರೆ ಈ ಮಹಾತ್ಮ ಗಾಂಧಿಯವರ ಜಯಂತಿ ದಿವಸ ಇಂದು ಈ ಜನ ಜನಗಳ ಸಮೂಹ ಏನಿತ್ತು ಅಂದರೆ ಅತಿ ವಿರಳ, ಬೆರಳೆಣಿಕೆಯಷ್ಟು ಇದ್ದಿದ್ದರಿಂದ ನನಗೆ ಬಹಳ ಮನಸ್ಸಿಗೆ ನೋವಾಗಿದೆ. ಇದನ್ನು ಹೇಳ್ಕೊಳ್ಳೋದು ಕೂಡ ಕೂಡ ನನಗೆ ಬಹಳ ಸಂಕೋಚ ಆಗ್ತಾ ಇದೆ. ಇದು ಬಹಳ ಹೇಯ ಕೃತ್ಯ ಅಂತ ಹೇಳ್ಬಿಟ್ಟು ನಾನಂತೂ ಭಾವಿಸ್ತೀನಿ.